ಅನುದಾನವನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳುವುದು ಶಾಸಕರ ಕರ್ತವ್ಯ ಎಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದ ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕನ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಪೇರೇಸಂದ್ರ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸ್ಥಳೀಯ ಆಡಳಿತದಲ್ಲಿ ಸಮಯಕ್ಕೆ ಸರಿಯಾಗಿ ಚುನಾವಣೆ ನಡೆಸಲು ವಿಫಲವಾಗಿರುವ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು.
ನೋಡಿದಿರಿ, ನನ್ನ ಕಾಲಾವಧಿಯಲ್ಲಿ ಕನಿಷ್ಠ 2 ವರ್ಷದಿಂದ 3 ವರ್ಷ ಒಬ್ಬ ಅಧಿಕಾರಿ ಇರ್ತಾ ಇದ್ರು. ಇವತ್ತು ಅವರಿಗೆ ವಹಿವಾಟಾಗಬೇಕಲ್ಲ, ಪ್ರತಿನಿಧಿಗಳು ವಹಿವಾಟು ಬೇಕಲ್ಲಪ್ಪ. ವರ್ಷಕ್ಕೆ ಒಬ್ಬರು ಹೊಸಬರು ಬಂದ್ರೆ ಅವ್ರ ಜೋಬ್ ತುಂಬಿಸ್ಕೊಳ್ತಾರೆ. ಪ್ರತಿಯೊಂದು ಅಧಿಕಾರಿಗೆ ಒಂದು ಪ್ರೈಸ್ ಟ್ಯಾಗ್ ಇದೆ ಇವತ್ತು ಇಡೀ ರಾಜ್ಯದಲ್ಲಿ. ಈ ಕ್ಷೇತ್ರದಲ್ಲಿ ಅದು ಎಲ್ಲ ಬಾರ್ಡರ್ಸ್ ಮೀರೋಗಿದೆ. ರೈತರೆಲ್ಲ ಬಹಳಷ್ಟು ತಹಸೀಲ್ದಾರ್ ಆಫೀಸ್ಗೆ ಹೋಗೋದನ್ನೇ ಮರ್ತಿದ್ದಾರೆ. ಮತ್ತು ಬಹಳ ಮುಖ್ಯವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಗೋಮಾಳ ಜಮೀನುಗಳು ಯಾವ್ಯಾವ್ದು ಉಳಿಸಿದೀವಿ ಅದನ್ನ ಕಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ, ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವರು ಹಿಂಬಾಲಕರಿಗೆ ಜಮೀನುಗಳನ್ನ ಮಾಡ್ಕೊಡ್ತಾ ಇರುವಂತದ್ದು ನಾನು ಆಧಾರ ಸಮೇತ ನಾನು ಇಡ್ತೇನೆ.
ಚಿಕ್ಕಬಳ್ಳಾಪುರ ನಗರಸಭಾ ಅಧ್ಯಕ್ಷ ಸ್ಥಾನವನ್ನು ಸಾಮಾನ್ಯ ವರ್ಗಕ್ಕೆ ಮೀಸಲು ಮಾಡಲಾಗಿದೆ. ಆದರೆ ಕಳೆದ 30 ವರ್ಷಗಳಿಂದ ಪರಿಶಿಷ್ಟ ಜಾತಿ ಮಹಿಳೆಗೆ ಈವರೆಗೆ ಅವಕಾಶ ನೀಡಿಲ್ಲ. ಕಾಂಗ್ರೆಸ್ ಪಕ್ಷದವರು ಸಾಮಾಜಿಕ ನ್ಯಾಯ ಮತ್ತು ಅಹಿಂದ ವಿಷಯದಲ್ಲೂ ಮಾತನಾಡಿದರೂ ವಾಸ್ತವದಲ್ಲಿ ಇದು ಎಷ್ಟು ಸರಿ ಎಂಬುದನ್ನು ಪ್ರಶ್ನಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಮಾತನಾಡುವ ಕಾಂಗ್ರೆಸ್ ನಾಯಕರು ನಗರಾಭಿವೃದ್ಧಿ ಇಲಾಖೆಯ ಕರಡನ್ನ ಬದಲಿಸಿ ತನ್ನ ಸುಲಿಗೆ ಮಾಡುತ್ತಿದೆ ಎಂದು ಆರೋಪಿಸಿದರು. ಸ್ಥಳೀಯ ಸಂಸ್ಥೆಗಳಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಯ ಬೆಂಬಲಿತ ಅಭ್ಯರ್ಥಿಗೆ ಸರ್ವರೂ ಬೆಂಬಲಿಸಬೇಕೆಂದು ಡಾಕ್ಟರ್ ಸುಧಾಕರ್ ಮನವಿ ಮಾಡಿದರು. ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯದಿರುವುದನ್ನು ಅವರು ಕಿವಿಗೆಟಕಿಸಿದರು. ಅಭಿವೃದ್ಧಿಗೆ ಎಲ್ಲರೂ ಮತ ನೀಡುತ್ತಾರೆ ಎಂದು ಹೇಳಿದರು.
ನೋಡ್ರಿ, ಜಂಗಮ್ ಕೋಟೆಯಲ್ಲಿ ಅವರು ಕೈಗಾರಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಅದು ಫಲವತ್ತಾಗಿರ್ತಕ್ಕಂಥ ಭೂಮಿ. ನಾವು ಕೈಗಾರಿಕೆಗೆ ವಿರೋಧ ಇಲ್ಲ. ಸರ್ಕಾರಿ ಜಾಗಗಳಿದೆಯಲ್ಲ, ಮಂಚೇನಹಳ್ಳಿ ಭಾಗದಲ್ಲಿ 2000 ಎಕರೆ ಗುರುತಿಸಿದ್ದೀವಿ, ಅಲ್ಲಿ ಯಾಕೆ ಮಾಡಲ್ಲ ನೀವು? ಅಲ್ಲಿ ನಿಮಗೆ ಕಮ ಇಲ್ಲ. ಸರ್ಕಾರಿ ಜಾಗ ನೀವು ಗುರುತಿಸ್ಬಿಟ್ಟು ನೀವು ಅಲ್ಲಿ ಕೈಗಾರಿಕೆ ಮಾಡಿದ್ರೆ ನಿಮ್ಗೆ 1 ರೂಪಾಯಿ ಕಾಸು ಕೊಡಲ್ಲ ಯಾರು. ಯಾರು ಕೊಡ್ತಾರೆ? ಆದರೆ ಇಲ್ಲಿ ಯಾರ್ಯಾರು ಸೇರಿದ್ದೀರಿ ನಾನೆಲ್ಲ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಯಾರೆಲ್ಲ ಸೇರಿದ್ದೀರಿ ಇದರಲ್ಲಿ, ಓ ಸತ್ಯ ಹರಿಶ್ಚಂದ್ರ ರತಿ ಆಡ್ತಾರೆ ಈ ಜಿಲ್ಲಾ ಉಸ್ತುವಾರಿ ಸಚಿವ.
ಏನೇನ್ ಮಾಡಿದ್ದಾರೆ ಅನ್ನೋದೆಲ್ಲ ನನಗೆ ಗೊತ್ತಿದೆ. 1 ಎಕರೆಗೆ ಎಷ್ಟು ಫಿಕ್ಸ್ ಮಾಡಿದ್ದೀರಿ, ಯಾಕೆ ಅದೇ ಅಲ್ಲೇ ಮಾಡ್ಬೇಕು? ಫಲವತ್ತಾಗಿರುವಂಥ ಭೂಮಿ ಏರ್ಪೋರ್ಟ್ಗೆ 20 ಕಿಲೋಮೀಟರ್ ಕೈಗಾರಿಕೆ ಮಾಡ್ಬೇಕಾ ನೀವು?
ಇನ್ನು ಈ ಸಂದರ್ಭದಲ್ಲಿ ಪಿಎಂ ಜನೌಷಧಿ ಕೇಂದ್ರಗಳನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಿಷೇಧಿಸುವುದಾಗಿ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿರುವುದನ್ನು ಜನವಿರೋಧಿ ನಿಲುವು ಎಂದು ತೀವ್ರವಾಗಿ ಖಂಡಿಸಿದರು. ನಾನು ಸಚಿವನಾಗಿದ್ದಾಗ ರಾಜ್ಯದಲ್ಲಿ 1,000ಕ್ಕೂ ಹೆಚ್ಚು ಕೇಂದ್ರಗಳನ್ನು ಸ್ಥಾಪಿಸಲು ಕ್ರಮ ಕೈಗೊಂಡಿದ್ದೆ. ಬಿಪಿ, ಶುಗರ್ ರೋಗಿಗಳಿರುವ ಕುಟುಂಬಗಳಿಗೆ 3ರಿಂದ 4 ಸಾವಿರ ರೂಪಾಯಿ ಉಳಿತಾಯವಾಗುತ್ತದೆ. ಅಂತಹ ಮಳಿಗೆಗಳನ್ನು ಮುಚ್ಚುವುದು ಬಡವರ ವಿರೋಧಿ ನಿಲುವಾಗಿದೆ. ಈ ಆದೇಶವನ್ನು ಕೂಡಲೇ ಹಿಂಪಡೆಯಬೇಕು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇನ್ನೂ ಎರಡು ಜನೌಷಧಿ ಕೇಂದ್ರಗಳಿಗೆ ಅವಕಾಶ ನೀಡಬೇಕೆಂದು ಆಗ್ರಹಿಸಿದರು.
ಅಧಿಕಾರಿಗಳಿಗೆ ನಾನು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇದು ಆಪಾದನೆ ಅಲ್ಲ. ನೀವು ಪ್ರತಿನಿಧಿಗಳ ಮಾತನ್ನ ಕೇಳಿ ಇಂತಹ ಕೆಲಸ ಮಾಡಿದ್ರೆ ಜೈಲ್ಗೆ ಹೋಗೋರು ನೀವು, ಕಂಬಿ ಎಣಿಸ್ತೀರಿ. ಇವರೆಲ್ಲ 2 ವರ್ಷ 3 ವರ್ಷ ಇರುವಂತ ಪ್ರತಿನಿಧಿಗಳು, ಅವ್ರು ಹೇಳಿದ್ರು ಅಂತ ನೀವು ಮಾಡಿದ್ರೆ ನೀವು ಶಾಶ್ವತವಾಗಿ ಕಂಬಿ ಎಣಿಸುವಂತ ಕೆಲಸ ಮಾಡ್ತೀರಿ. ಹುಷಾರಂತ ನಾನು ಅವರಿಗೆ ಎಚ್ಚರವನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಇಂಥ ಕೆಲಸ ಇಂಥ ಯಾವತ್ತೂ ನಾವು ನೋಡಿರ್ಲಿಲ್ಲ. ಮಾನ್ಯ ಶಿವಾನಂದರವರು ಅವ್ರ ತಂದೆಯವರು ಶಾಸಕರಾಗಿದ್ರು, ಇಂಥ ಆಲೋಚನೆ ಕೂಡ ನಮ್ಗೆ ಯಾರಿಗೂ ಬಂದಿರ್ಲಿಲ್ಲ.
ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಈ ಬಾರಿಯೂ ಬಿಜೆಪಿ ಜೆಡಿಎಸ್ ಮೈತ್ರಿ ಬೆಂಬಲಿತ ಅಭ್ಯರ್ಥಿಯು ಗೆಲ್ಲುವುದು ಖಚಿತವಾಗಿದೆ. ನಮಗೆ 20 ಸದಸ್ಯರ ಬೆಂಬಲವಿದೆ. ನಮ್ಮ ಪಕ್ಷದ ಬೆಂಬಲಿಗರ ಯಾರೇ ಅಭ್ಯರ್ಥಿಯಾಗಿ ನಿಂತರೂ ಗೆಲುವು ನಿಶ್ಚಿತ ಎಂದು ಸುಳಿವು ನೀಡಿದರು. ಆದರೆ ಅಭ್ಯರ್ಥಿ ಯಾರು ಎಂಬುದನ್ನು ಖಚಿತಪಡಿಸಲು ಅವರಿಂದ ಯಾವುದೇ ಮಾಹಿತಿ ದೊರೆಯಲಿಲ್ಲ.